ಹಾ ಹಲೋ, ಶ್ವೇತದ ಮಮ್ಮಿ ಅಲ್ಲ? ಆ ಇದು ಶ್ರೀಜದ ಮಮ್ಮಿ ಮಾತಾಡುದು. ಆ ಹೌದೌದು. ಇದು ಶಾಲೆಯಲ್ಲಿ ಇನ್ನೂರು ರೂಪಾಯಿ ತರ್ಲಿಕ್ಕೆ ಹೇಳಿದಾರಾ? ಹೌದು, ಇವಳು ಸಹ ಬಂದು ಹೇಳಿದ್ಲು, ಎಂತ ಬಡವರಿಗೆ ಅಂತೆ ಕೊಡ್ಲಿಕ್ಕೆ. ಅಲ್ಲ, ಎಂತ ಅಂತ ಇವರದ್ದು, ನಾವು ಇಷ್ಟು ರಾಶಿ ರಾಶಿ ಫೀಸ್ ಕಟ್ತೇವೆ, ಪುನಃ ಇವರಿಗೆ ಇಷ್ಟು ಡೊನೇಷನ್ ಬರ್ತದೆ, ಪುನಃ ನಮ್ಮಿಂದ ಇವರು ಇನ್ನೂರು ರೂಪಾಯಿ ಇಲ್ಲಿ ಬಡವರಿಗೆ ಕೊಡ್ಲಿಕ್ಕಂತ ತಕೊಳ್ತಾರಲ್ಲ, ಸುಮ್ಮನೆಯ ಇವರದ್ದು ಕೊಡ್ತಾರೆ ಇಲ್ಲವ? ಅದೇ ಎಂತ, ನಾನು ನೆಕ್ಸ್ಟ್ ಇಯರ್ ಶಾಲೆ ಚೇಂಜ್ ಮಾಡುದು ಇವಳದು. ಎಷ್ಟು ಕೊಡುದು ಹಣ ಇವರಿಗೆ? ಹೌದೌದು, ಅದೇ. ಆ, ಆಯ್ತಾಯ್ತು, ಅದೇ ಕೇಳಲಿಕ್ಕೆ ಫೋನ್ ಮಾಡಿದ್ದು. ಹಾ ಇಡ್ತೇನೆ, ಇವರು ಬಂದ್ರೆ ಆಯ್ತಾ? ಆಯ್ತಾಯ್ತು. ಹಲೋ, ಆ ನೀವು ಸ್ಕೂಲಿಗೆ ಎಷ್ಟೊತ್ತಿಗೆ ಹೋಗುದು? ಏಳು ಗಂಟೆಗಾ? ಹಾ, ಶ್ವೇತನಿಗೆ ಎಂತ ಉಂಟು ಇವತ್ತು ಸ್ಕೂಲ್ ಡೇಗೆ? ಓ, ಹಾಡಾಡ್ಲಿಕ್ಕ? ಆ, ನಮ್ಮ ಶ್ರೀಜನಿಗೆ ಡ್ಯಾನ್ಸ್ ಉಂಟು, ಎರಡು ಉಂಟು ಅವಳಿಗೆ ಪಾಪ. ಹೌದು, ಅಂತ ಅವಳು ಒಳ್ಳೆ ಮಾಡ್ತಾಳಲ್ಲ, ಮುಂದೆ ನಿಲ್ಲಿಕ್ಕೆ ಅವಳಿಗೆ. ಆ, ನಾವು ಸ್ವಲ್ಪ ಬೇಗ ಹೊರಟದೀಗ, ಅಂದ್ರೆ ಅವಳಿಗೆ ಸ್ವಾಗತ ಡ್ಯಾನ್ಸ್ ಸಹ ಉಂಟು, ಅದು ನೋಡ್ಬೇಕಲ್ಲ, ಹಾಗೆ ಬೇಗ ಹೋಗುದು. ಹಾ ಆಯ್ತಾಯ್ತು, ಸಿಗುವ ಆಯ್ತಾ ಅಲ್ಲಿ. ಹಾ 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 ಮತ್ತೆ ಊಟ ಎಲ್ಲ ಆಯ್ತಾ? ಆ, ಅಲ್ಲ, ಇವತ್ತು ಶಾಲೆಯಲ್ಲಿ ಉಂಟಲ್ಲ ಅದು ಕಾಂಪಿಟಿಷನ್, ಇದು ಪ್ರೈಸ್ ಎಲ್ಲ ಕೊಟ್ರೆ ಅಂತಲ್ಲ? ಹೌದು. ಹಾ ಶ್ವೇತನಿಗೆ ಎಂತೆಲ್ಲ ಸಿಕ್ಕಿತು? ಆ, ಅವಳಿಗೆ ಪ್ರೈಸ್ ಇಲ್ಲವಾ? ಪರವಾಗಿಲ್ಲಪ್ಪ, ಪಾರ್ಟಿಸಿಪೇಟ್ ಮಾಡಬೇಕು, ಅದು ಭಾರಿ ಮುಖ್ಯ. ನಾವು ಎಲ್ಲದಕ್ಕೆ ಸಹ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಹೌದೌದು, ನಮ್ಮ ಶ್ರೀಜನಿಗೆ ಎಲ್ಲದರಲ್ಲಿ ಸಹ ಪ್ರೈಸ್ ಸಿಕ್ಕಿದೆ. ಹೌದೌದು, ಅವಳಿಗೆ ಡ್ಯಾನ್ಸ್, ಫ್ಯಾನ್ಸಿ ಡ್ರೆಸ್, ಮತ್ತೆ ಅದು ಭಾಷಣ ಮಾಡುದು, ಮತ್ತೆ ಸಿಂಗಿಂಗ್ ಅಲ್ಲಿ ಎಲ್ಲದರಲ್ಲಿ ಸಹ ಪ್ರೈಸ್ ಉಂಟು ಅವಳಿಗೆ. ಹೌದೌದು, ಜಾಸ್ತಿ ಅವಳಿಗೆ ಫಸ್ಟ್ ಪ್ರೈಸ್ ಸಿಕ್ಕಿದ್ದು, ಮತ್ತೆ ಒಂದು ಎರಡು ಮೂರು ಸೆಕೆಂಡ್ ಇಲ್ಲ ಥರ್ಡ್ ಹಾಗೆಲ್ಲ ಸಿಕ್ಕಿದೆ. ಹೌದೌದು, ಹಾಗೆ ಇರ್ಲಿ ಇರ್ಲಿ, ಒಳ್ಳೇದು. ಅದೇ ಹ, ಸಿಗ್ತದೆ ಸಿಗ್ತದೆ ಅವಳಿಗೆ ಸಹ, ಶ್ವೇತನಿಗೆ ಸಹ ಸಿಗ್ತದೆ. ಮಾಡ್ಲಿ ಅವಳು ಪಾರ್ಟಿಸಿಪೇಟ್, ಆಯ್ತಾ? ಹಾ ಹಾ ಆಯ್ತಾಯ್ತು, ಇಡ್ತೇನೆ. ಓಕೆ. ಹಾ, ಇದು ಒಂದು ನೋಟ್ಸ್ ಒಂದು ಕಳಿಸ್ತೀರಾ? ಮೊನ್ನೆ ಎರಡು ದಿನದ್ದು ಎಂತ ಮಾಡಿದಾರಂತ ಒಂದು ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿ ಆಯ್ತಾ? ಅಂದ್ರೆ ಎರಡು ದಿನ ನಮ್ಮದು ಫ್ಯಾಮಿಲಿ ಫಂಕ್ಷನ್ ಇತ್ತು. ಹೌದು, ನನ್ನ ತಮ್ಮನಿಗೆ ಮದುವೆ ಇತ್ತು. ಹ್ಮ್ ಹೌದೌದು, ಗ್ರ್ಯಾಂಡ್. ಹೌದು, ನಮ್ಮದು ಗ್ರ್ಯಾಂಡ್ ಫಂಕ್ಷನ್ ಎಲ್ಲ. ಹಾ ನಾನೊಂದು ಸ್ವಲ್ಪ ಚಿನ್ನ ಎಲ್ಲ ತಕೊಂಡಿದ್ದೇನೆ, ಒಂದು ಎರಡು ನೆಕ್ಲೆಸ್, ಒಂದು ಜುಮ್ಕಿ, ಒಂದು ನಾಲ್ಕು ಬಳೆ ಅಷ್ಟೇ, ಜಾಸ್ತಿ ಏನಿಲ್ಲ. ಹೌದೌದು. ಹ್ಮ್ ನಿಮಗೆ ಈ ಸರ್ತಿ ಫೀಸ್ ಎಷ್ಟು ಶಾಲೆದು? ಐವತ್ತು ಸಾವಿರವಾ? ಹೌದಾ? ಇಲ್ಲ, ನಮಗೆ ಹತ್ತು ಸಾವಿರ ಮಾತ್ರ. ನಾವು ಇನ್ಕಮ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಟದಲ್ಲ, ಹಾಗೆ ನಮಗೆ ಕಮ್ಮಿ. ಹಾ ಬಡವರಿಗೆಲ್ಲ ಹಾಗೆ ಕೊಡ್ತಾರಲ್ಲ ಹಾಗೆ. ಹ್ಮ್ ಹ್ಮ್ ಮತ್ತೆ ರಿಸಲ್ಟ್ ಬಂತಲ್ಲ. ಹಾ, ಶ್ವೇತನಿಗೆ ಎಷ್ಟು ಸಿಕ್ಕಿದೆ? ಹಾ, ಫಿಫ್ಟಿ ಸಿಕ್ಸ್ಟಿಯಲ್ಲಿದ್ದಾಳಾ? ಪರವಾಗಿಲ್ಲ ಪರ ಹೌದೌದು, ಅದೇ ಅದೇ, ಹುಷಾರಿರ್ಲಿಲ್ಲಲ್ಲ. ನಮ್ಮವಳಿಗೆ ಸಹ ಕಮ್ಮಿಯೇ ಈ ಸರ್ತಿ. ಅವಳಿಗೆ ಸಹ ಹುಷಾರಿರ್ಲಿಲ್ಲಲ್ಲ, ಎಲ್ಲ ಕಡೆ ಜ್ವರ ಇಲ್ಲಲ್ಲ, ಹಾಗೆ ಅದೇ ಬೇಸರ ಮಾಡ್ತಿದ್ಲು. ಬರೀ ninety five, ninety eight, ninety seven ಹಾಗೆಲ್ಲ ಬಂದಿದೆ. ಹಾಗೆ ಭಾರಿ ಬೇಸರ ಮಾಡ್ತಿದ್ಲು. ನಾನು ಹೇಳಿದೆ, ಪರವಾಗಿಲ್ಲವ, ಈ ಸರ್ತಿ ಹುಷಾರಿರ್ಲಿಲ್ಲಲ್ಲ, ಇಲ್ಲದಿದ್ರೆ ಅವಳಿಗೆ ಯಾವಾಗಲೂ ಸಹ ಹಂಡ್ರೆಡ್ ಬರುದಲ್ಲ, ಹಾಗೆ. ಹ್ಮ್.